ಮೊನ್ನೆ ಅಷ್ಟೇ ರಾಜ್ಯ ಸರ್ಕಾರ ಕೂಡ ಘೋಷಣೆ ಮಾಡಿತ್ತು ಹಾಲಿನ ದರ ಹೆಚ್ಚಿಸ್ತೀವಿ ಅಂತ. ಆ ಎಫೆಕ್ಟ್ ಕೂಡ ಇಂದಿನಿಂದ ಜಾರಿ ಬಂದಿದೆ. ಮತ್ತೆ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಕೂಡ ಹೊಸ ಪ್ಯಾಕೆಟ್ ಕೂಡ ಲಭ್ಯವಾಗಿದೆ ಮತ್ತು ಆ ಹೊಸ ಪ್ಯಾಕೆಟ್ ಲಭ್ಯ ಆಗಿರೋದು ಮಾರಾಟ ಕೂಡ ಸೇಲ್ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಜನರ ಪ್ರತಿಕ್ರಿಯೆ ಯಾವ ರೀತಿಯಾಗಿತ್ತು, ಜನರು ಯಾವ ರೀತಿಯಾಗಿ ಬೆಲೆ ಏರಿಕೆಯನ್ನ ಸ್ವೀಕರಿಸಿದ್ರ ಇಲ್ಲ ಅಂತ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿ ಅಂಗಡಿಯ ಮಾಲೀಕರಾದಂಥವ್ರಿಗೆ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾವ ರೀತಿ ಜನ ಪ್ರತಿಕ್ರಿಯೆ ಕೊಟ್ಟರು ಸರ್? ಏನಾನ ಜಾಸ್ತಿ ದರ ಆಗಿರೋದ್ರಿಂದ ಸೇಲ್ಸ್ ಏನಾದರೂ ಜಾಸ್ತಿ ಆಯ್ತಾ ಅಥವಾ ಕಮ್ಮಿ ಆಯ್ತಾ, ಈ ತರ ಏನಾದರೂ ಆಯ್ತಾ?
ಸೇಲ್ಸ್ ಜಾಸ್ತಿ ಕಡಿಮೆ ಅಂತೇನಿಲ್ಲ, ನಾರ್ಮಲ್ ಇದೆ. ಇವಾಗ ಜನಗಳೇ ಅದು ಡೈಲಿ ಯೂಸ್ ಇರೋದ್ರಿಂದ 2 ರೂಪಾಯಿ ಜಾಸ್ತಿ ಆದ್ರೂ ಏನೋ ಒಂದು ಹೇಳ್ಕೊಂಡು ತೊಗೊಂಡು ಸರ್ಕಾರ ಹಂಗಾಯ್ತು ಹಿಂಗಾಯ್ತು ಅಂತ ಏನು ಹೇಳ್ಕೊಂಡು ತೊಗೊಂಡು ಹೋಗ್ತಾಯಿದ್ದಾರೆ.
ಜನ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಇದಕ್ಕೆ? ಏನಾದರೂ ತಪ್ಪು ಮಾಡ್ತು ಸರ್ಕಾರ ಅಂತ ಏನಾದರೂ ಹೇಳೋದು ಅಥವಾ ಇದು ಸರಿ ಇದೆ ಅಂತ ಯಾರಾದರೂ ಮಾತಾಡಿದ್ರ ನಿಮ್ಮ ಹತ್ರ?
ಥರ ಏನಿಲ್ಲ, ಅದರಲ್ಲಿ 50 ಬಿಲ್ಲಿ ಜಾಸ್ತಿ ಮಾಡಿದಾರಲ್ಲ, ಅದರಿಂದ ಅದನ್ನೇನೋ ನೋಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದಾರೆ ಅಷ್ಟೇ.
ಈಗ ಹಾಗಿದ್ರೆ ಹೊಸ ಪ್ಯಾಕೆಟ್ಗಳಲ್ಲಿ 50 ml ಜಾಸ್ತಿ ಆಗಿದೆಯಾ ಸರ್?
ಹೌದು, 50 ml ಜಾಸ್ತಿ ಆಗಿದೆ ಮತ್ತು MRP ಜಾಸ್ತಿ ಆಗಿದೆ 2 ರೂಪಾಯಿ. ಪ್ರತಿ ಪ್ಯಾಕೆಟಲ್ಲಿ 2-2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಲೀಟ್ರ್ ಮೇಲೆ ಮಾಡಿಲ್ಲ, ಪ್ರತಿ ಪ್ಯಾಕ್ ಮೇಲೆ 2-2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಓ, ಈಗ ಆ ಲೆಕ್ಕದಲ್ಲಿ ನೋಡ್ತಾ ಹೋದ್ರೆ ಅರ್ಧ ಲೀಟರ್ಗೆ 2 ರೂಪಾಯಿ ಜಾಸ್ತಿ ಆಗಿದೆ ಮತ್ತು 1 ಲೀಟರ್ಗೂ 2 ರೂಪಾಯಿ ಜಾಸ್ತಿ ಆಗಿದೆ.
2 ರೂಪಾಯಿ ಜಾಸ್ತಿ.
ಹಾಗಿದ್ರೆ 4 ರೂಪಾಯಿ ಜಾಸ್ತಿ ಆಗ್ಬೇಕಿತ್ತು 1 ಲೀಟರ್ಗೆ, ಹಾಗೆ ಮಾಡಿಲ್ಲ, 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹೌದು, 2 ರೂಪಾಯಿ ಜಾಸ್ತಿ ಮಾಡಿದ್ರು. ಪ್ರತಿ ಪ್ಯಾಕ್ ಮೇಲೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಷ್ಟೇ.
ಈ ರೀತಿಯಾಗಿ ನಿಮಗೇನ್ ಅನ್ಸುತ್ತೆ, ಇದು ಮಾಡಿರೋದು ಸರಿ ಅನ್ಸುತ್ತಾ, ಹೆಂಗ್ ಅನ್ಸುತ್ತೆ?
ಈ KMF ಅವರು ನಿರ್ಧಾರ ತೊಗೊಂಡಿದ್ದಾರೆ, ಮಾಡಿದ್ದಾರೆ. ಅದರಲ್ಲಿ ಸರಿ ತಪ್ಪು ಅಂತ ನಾವೇನೋ ಏನು ಹೇಳೋಕ್ಕಾಗಲ್ಲ.
ಒಟ್ಟಾರೆಯಾಗಿ ಇವತ್ತಿಂದ ಹೊಸ ಪ್ಯಾಕ್ ಬಂದು ಇವತ್ತು ಜನರಿಗೆ ಕೊಡ್ತಿರೋದಲ್ವಾ?
ಇವತ್ತು ಮಧ್ಯಾಹ್ನದಿಂದ, ಹೌದು, ಇವತ್ತು ಮಧ್ಯಾಹ್ನದಿಂದ ಜನಗಳಿಗೆ ಕೊಡ್ತಾ ಇರೋದು. ನನ್ನ ಹೆಸರು ಮಧು ಅಂತ. ನಮ್ಮ ಶಾಪ್ ಇರೋದು ರೇಸ್ ಕೋರ್ಸ್ ರೋಡ್, ಮಾಧವನಗರದಲ್ಲಿ. Shop number 319.
Sir, ಈಗೇನು ಇವತ್ತು ಮಧ್ಯಾಹ್ನದಿಂದ ಒಂದು ಹೊಸ ದರ ಜಾಸ್ತಿ ಆಗಿದೆ, ಯಾವ ಥರ ಇದೆ ಸರ್ ರೆಸ್ಪಾನ್ಸು?
ರೆಸ್ಪಾನ್ಸಿಬಿಲಿಟಿ ಡೈಲಿ ಅದು ಬೇಕಾಗಿರೋದಲ್ಲ ಸರ್, ಜನಗಳಿಗೆ ಅವಶ್ಯಕತೆ ಇರೋ ವಸ್ತು ಅಲ್ವಾ. 2 ರೂಪಾಯಿ ಜಾಸ್ತಿ ಆದ್ರೂ 3 ರೂಪಾಯಿ ಜಾಸ್ತಿ ಆದ್ರೂ ಕೊಟ್ಟು ತೊಗೊಂಡು ಹೋಗ್ತಾರೆ ಜನಗಳು.
ಈಗೇನೊಂದು 50 ml ಜಾಸ್ತಿ ಮಾಡಿ ಮತ್ತೆ ದರ ಹೆಚ್ಚಿಗೆ ಮಾಡಿರೋದು ಅದೇನು ಸರಿ ಅಂತ ಅಂದರೆ ಹೇಗನ್ಸುತ್ತೆ ನಿಮ್ಮ ಒಂದು ಅಭಿಪ್ರಾಯ?
ಹಾಂ, 50. ಈಗ ಅವರು ರೈಟ್ ಏನು ಜಾಸ್ತಿ ಮಾಡಿಲ್ಲ ಅನ್ಸುತ್ತೆ, 50 ml ಜಾಸ್ತಿ ಕೊಡ್ತಾ ಇದ್ದಾರಲ್ಲ.
ಸರ್, ಏನಕ್ಕೆ ಮಾಡಿರ್ಬೋದು ಅಂತ? ಈಗ ಹಿಂದಿನ ಒಂದು 2-3 ತಿಂಗಳ ಹಿಂದೆ ಅನ್ಸುತ್ತೆ ಒಂದು ದರನ ಹೆಚ್ಚಿಗೆ ಮಾಡಿದ್ರು. ಸೊ ಏನಾರು ಮಾಡಿರ್ಬೋದು ಅಂತ
ಅವರು ಉದ್ದೇಶ ಏನಿದೆ ನಮ್ಗೆ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ನಿನ್ನೆ ಎಲ್ಲ ಹೇಳಿದರು 2 ರೂಪಾಯಿ ಜಾಸ್ತಿ ಮಾಡ್ತಿದ್ದೀವಿ ಅಂತ. ಆದರೆ ಹಿನ್ನೆಲೆ ಏನು ಉದ್ದೇಶ ಏನಿದೆ ನಮ್ಗೆ ಗೊತ್ತಿಲ್ಲ ಸರ್.
ಸರ್? ಈಗ ಮತ್ತೆ ನಾಳೆಯಿಂದನೂ ಒಂದು ಹೇಗಿರ್ಬೋದು ರೆಸ್ಪಾನ್ಸು ಬಿಸ್ನೆಸ್ ಅಂತ?
ಬಂದಮೇಲೆ ಗೊತ್ತಾಗೋದಿಲ್ಲ ಸರ್. ಇವತ್ತೇನಿಲ್ಲ, ಇವತ್ತು ನಾರ್ಮಲ್ ಬಿಸ್ನೆಸ್ ಏನಿದೆ ಆ ಥರ ಬಿಸ್ನೆಸ್ ಏನಿದೆ.